ಭಗವತ್ ಉಮಾಸ್ವಾಮಿ ವಿರಚಿತ ಶ್ರೀ ತತ್ತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. पंचपरमेष्टि भगवान की जय हो। आचार्य उमास्वामी महाराज की जय हो। जिनवाणी माता की जय हो। ಭಗವತ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ ಐದನೆಯ ಅಧ್ಯಾಯ ಹದಿಮೂರನೇ ಸೂತ್ರ. ಇದರಲ್ಲಿ ಯಾವ ದ್ರವ್ಯ ಎಷ್ಟು ಲೋಕಾಕಾಶದಲ್ಲಿ ಇರುತ್ತದೆ ಎಂಬುದನ್ನು ಈ ಸೂತ್ರದಲ್ಲಿ ತಿಳಿಸುತ್ತಾರೆ. ಸೂತ್ರ ಹದಿಮೂರು. ಧರ್ಮಾಧರ್ಮಾಯೋ ಕೃತ್ಸ್ನೇ. ಅರ್ಥ, ಧರ್ಮದ್ರವ್ಯ ಮತ್ತು ಅಧರ್ಮ ದ್ರವ್ಯಗಳು ಸಮಸ್ತ ಲೋಕಾಕಾಶದಲ್ಲಿ ವ್ಯಾಪಿಸಿರುತ್ತವೆ. ಅಂದರೆ ಹೇಗೆ ಮನೆಯ ಒಂದು ಮೂಲೆಯಲ್ಲಿ ಗಡಿಗೆ ಇರುತ್ತದೆ, ಆ ರೀತಿ ಧರ್ಮ ಅಧರ್ಮ ದ್ರವ್ಯಗಳು ಆಕಾಶದಲ್ಲಿ ಇರುವುದಿಲ್ಲ. ಆದರೆ ಹೇಗೆ ಎಳ್ಳಿನಲ್ಲಿ ಎಲ್ಲ ಕಡೆಯೂ ಎಣ್ಣೆ ಇರುತ್ತದೆ, ಹಾಗೆಯೇ ಎರಡೂ ದ್ರವ್ಯಗಳು ಸಮಸ್ತ ಲೋಕಾಕಾಶದಲ್ಲಿ ಇರುತ್ತವೆ. ಮುಂದಿನ ಸೂತ್ರ ಹದಿನಾಲ್ಕು. ಏಕಾಪ್ರದೇಶಾದೀಷು ಭಾಜ್ಯಾಃ ಪುದ್ಗಲಾನಾಂ. ಅರ್ಥ, ಪುದ್ಗಲಗಳ ಅವಗಾಹ ಲೋಕಾಕಾಶದ ಒಂದು ಪ್ರದೇಶದಿಂದ ಹಿಡಿದು ಅಸಂಖ್ಯಾತ ಪ್ರದೇಶಗಳಲ್ಲಿ ಇರುತ್ತದೆ.
ಅಂದರೆ ಒಂದು ಪರಮಾಣು ಆಕಾಶದ ಒಂದು ಪ್ರದೇಶದಲ್ಲಿ ಇರುತ್ತದೆ. ಎರಡು ಪರಮಾಣುಗಳು ಬೇರೆ ಬೇರೆಯಾಗಿದ್ದರೆ ಎರಡು ಪ್ರದೇಶಗಳಲ್ಲಿ ಇರುತ್ತವೆ ಮತ್ತು ಪರಸ್ಪರ ಬಂಧಿಸಲ್ಪಟ್ಟಿದ್ದರೆ ಒಂದು ಪ್ರದೇಶದಲ್ಲಿ ಇರುತ್ತವೆ. ಇದೇ ರೀತಿ ಸಂಖ್ಯಾತ, ಅಸಂಖ್ಯಾತ ಮತ್ತು ಅನಂತ ಪ್ರದೇಶಿ ಸ್ಕಂದಗಳು ಲೋಕಾಕಾಶದ ಒಂದು ಪ್ರದೇಶದಲ್ಲಿ ಅಥವಾ ಸಂಖ್ಯಾತ ಅಥವಾ ಅಸಂಖ್ಯಾತ ಪ್ರದೇಶಗಳಲ್ಲಿ ಇರುತ್ತವೆ. ಹೇಗೆ ಸ್ಕಂದವಾಗುತ್ತದೆ ಅದಕ್ಕೆ ಅನುಸಾರವಾದ ಸ್ಥಾನದಲ್ಲಿ ಅವುಗಳು ಇರುತ್ತವೆ. ಇಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಧರ್ಮ ಅಧರ್ಮ ದ್ರವ್ಯಗಳು ಅಮೂರ್ತಿಕವಾಗಿದ್ದು ಅವು ಒಂದೇ ಜಾಗದಲ್ಲಿ ಯಾವುದೇ ಬಾಧೆಯಿಲ್ಲದೆ ಇರಬಲ್ಲವು. ಆದರೆ ಪುದ್ಗಲ ದ್ರವ್ಯ ಮೂರ್ತಿಕವಾಗಿರುವುದರಿಂದ ಒಂದೇ ಪ್ರದೇಶದಲ್ಲಿ ಅನೇಕ ಮೂರ್ತಿಕ ಪುದ್ಗಲ ಹೇಗೆ ಇರಬಲ್ಲವು ಎಂದು ಪ್ರಶ್ನೆ. ಅದಕ್ಕೆ ಉತ್ತರ, ಹೇಗೆ ಬೆಳಕು ಮೂರ್ತಿಕವಿದೆ, ಆದರೂ ಒಂದು ಮನೆಯಲ್ಲಿ ಅನೇಕ ದೀಪಗಳ ಬೆಳಕು ಇರುತ್ತದೆ. ಹಾಗೆಯೇ ಸೂಕ್ಷ್ಮ ಪರಿಣಾಮವಾಗುವುದರಿಂದ ಲೋಕಾಕಾಶದ ಒಂದು ಪ್ರದೇಶದಲ್ಲಿ ಬಹಳಷ್ಟು ಪುದ್ಗಲ ಪರಮಾಣುಗಳು ಇರಬಲ್ಲವು. ಮುಂದಿನ ಸೂತ್ರದಲ್ಲಿ ಒಂದು ಜೀವ ಎಷ್ಟು ಜಾಗವನ್ನು ತಡೆಯುತ್ತದೆ ಎಂಬುದನ್ನು ತಿಳಿಸುತ್ತಾರೆ. ಸೂತ್ರ ಹದಿನೈದು, ಅಸಂಖ್ಯೇಯ ಭಾಗಾದೀಶು ಜೀವಾನಾಂ. ಅರ್ಥ, ಲೋಕದ ಅಸಂಖ್ಯಾತದ ಭಾಗದಲ್ಲಿ ಜೀವಿಗಳ ಅವಗಾಹವಿದೆ. ಅಂದರೆ ಲೋಕಾಕಾಶದ ಅಸಂಖ್ಯಾತ ಭಾಗ ಮಾಡಿದ ಮೇಲೆ ಯಾವ ಒಂದು ಅಸಂಖ್ಯಾತದ ಭಾಗ ಸಿಗುತ್ತದೆ, ಆ ಒಂದು ಅಸಂಖ್ಯಾತದ ಭಾಗದಲ್ಲಿ ಕಡಿಮೆ ಎಂದರೆ ಒಂದು ಜೀವ ಇರುತ್ತದೆ. ಏಕೆಂದರೆ ಎಲ್ಲಕ್ಕಿಂತ ಜಘನ್ಯ ಅವಗಾಹನ ಸೂಕ್ಷ್ಮ ನಿಗೋದಿಯ ಜೀವಿಗಳಾಗಿರುತ್ತದೆ.
ಆದ್ದರಿಂದ ಆ ಜೀವವು ಲೋಕದ ಅಸಂಖ್ಯಾತದ ಭಾಗ ಸ್ಥಾನವನ್ನು ತಡೆಯುತ್ತದೆ. ಜೀವದ ಅವಗಾಹನ ದೊಡ್ಡದಾಗಿದ್ದರೆ ಅದು ಲೋಕದ ಎರಡು, ಮೂರು, ನಾಲ್ಕು ಮೊದಲಾದ ಅಸಂಖ್ಯಾತದ ಭಾಗದಲ್ಲಿ ಇರುತ್ತದೆ. ಎಲ್ಲ ಲೋಕದವರೆಗೂ ವ್ಯಾಪ್ತವಾಗಿರಬಲ್ಲದು. ಇಲ್ಲಿ ಪ್ರಶ್ನೆಯನ್ನು ಒಂದು ಕೇಳಿದ್ದಾರೆ. ಲೋಕದ ಒಂದು ಅಸಂಖ್ಯಾತದ ಭಾಗದಲ್ಲಿ ಒಂದು ಜೀವವಿದ್ದರೆ ಅನಂತಾನಂತ ಜೀವರಾಶಿ ಲೋಕಾಕಾಶದಲ್ಲಿ ಹೇಗೆ ಇರಬಲ್ಲವು ಎಂದು ಪ್ರಶ್ನೆ. ಉತ್ತರ: ಜೀವ ಎರಡು ಪ್ರಕಾರ ಇದೆ. ಒಂದು ಸೂಕ್ಷ್ಮ ಮತ್ತು ಎರಡನೆಯದ್ದು ಬಾದರ. ಯಾವುದರ ಶರೀರ ಸ್ಥೂಲವಾಗಿರುತ್ತದೆ ಅವುಗಳನ್ನು ಬಾದರ ಎನ್ನುವರು. ಬಾದರ ಜೀವಿಗಳು ಒಂದು ಜಾಗದಲ್ಲಿ ಬಹಳಷ್ಟು ಇರಬಲ್ಲವು. ಆದರೆ ಸೂಕ್ಷ್ಮ ಜೀವವುಳ್ಳ ಜೀವ ಸೂಕ್ಷ್ಮವಾಗಿರುವುದರಿಂದ ಎಷ್ಟು ಜಾಗದಲ್ಲಿ ಒಂದು ನಿಗೋದಿಯ ಜೀವಿ ಇರುತ್ತದೆಯೋ ಅಷ್ಟೇ ಜಾಗದಲ್ಲಿ ಸಾಧಾರಣ ಕಾಯದ ರೂಪದಲ್ಲಿ ಅನಂತ ಅನಂತ ಜೀವ ಇರಬಲ್ಲವು. ಏಕೆಂದರೆ ಅವು ಯಾವುದರಿಂದಲೂ ತಡೆಯಲ್ಪಡುವುದಿಲ್ಲ ಮತ್ತು ಯಾವುದನ್ನು ತಡೆಯುವುದೂ ಇಲ್ಲ. ಹೀಗಾಗಿ ಯಾವುದೇ ವಿರೋಧವಾಗಿರುವುದಿಲ್ಲ. ಇನ್ನೊಂದು ಪ್ರಶ್ನೆ: ಒಂದು ಜೀವವನ್ನು ಲೋಕಾಕಾಶಕ್ಕೆ ಸಮಾನವಾದ ಪ್ರದೇಶವುಳ್ಳದ್ದು ಎಂದು ತಿಳಿಸಿದರೆ ಇಂತಹ ಜೀವ ಲೋಕಾಕಾಶದ ಅಸಂಖ್ಯಾತದ ಭಾಗದಲ್ಲಿ ಹೇಗೆ ಇರಬಲ್ಲದು? ಅದಾದರೂ ಸಮಸ್ತ ಲೋಕದಲ್ಲಿ ವ್ಯಾಪ್ತವಾಗಿ ಇರಬೇಕಲ್ಲವೇ? ಇದಕ್ಕೆ ಸೂತ್ರಕಾರರು ಈ ಪ್ರಶ್ನೆಯನ್ನು ಸಮಾಧಾನವನ್ನು ಮಾಡಲು ಮುಂದಿನ ಸೂತ್ರವನ್ನು ಹೇಳುತ್ತಾರೆ. ಸೂತ್ರ ಹದಿನಾರು. ಪ್ರದೇಶ ಸಂಹಾರ ವಿಸರ್ಪಾಭ್ಯಾಂ ಪ್ರದೀಪಾವತ್.
ಅರ್ಥಾತ್ ಜೀವದ ಪ್ರದೇಶ ಲೋಕಾಕಾಶದ ಸಮಾನವಿದ್ದರೂ ದೀಪದ ತರಹ ಪ್ರದೇಶಗಳ ಸಂಕೋಚ ವಿಸ್ತಾರವಾಗುವುದರಿಂದ ಜೀವವು ಲೋಕದ ಅಸಂಖ್ಯಾತದ ಭಾಗ ಮೊದಲಾದವುಗಳಲ್ಲಿ ಇರಬಹುದು. ಆತ್ಮ ಸ್ವಭಾವದಿಂದ ಅಮೂರ್ತಿಕವಿದ್ದರೂ ಅನಾದಿ ಕಾಲದಿಂದ ಕರ್ಮಗಳ ಜೊತೆ ಏಕತ್ರಿತವಾಗುತ್ತಿರುವುದರಿಂದ ಕಥಂಚಿತ್ ಮೂರ್ತಿಕನಾಗುತ್ತಿದೆ. ಹೀಗೆ ಕರ್ಮದ ವಶದಿಂದ ಚಿಕ್ಕ ಅಥವಾ ದೊಡ್ಡ ಯಾವ ಶರೀರ ಸಿಗುತ್ತದೆಯೋ ಅದರ ಅನುಸಾರವೇ ಅದರ ಪ್ರದೇಶಗಳ ಸಂಕೋಚ ಅಥವಾ ವಿಸ್ತಾರವಾಗುತ್ತದೆ ಮತ್ತು ಅದು ಆ ಶರೀರದಲ್ಲಿ ವ್ಯಾಪ್ತವಾಗಿರಬಲ್ಲದು. ಹೇಗೆ ದೀಪವನ್ನು ಚಿಕ್ಕ ಅಥವಾ ದೊಡ್ಡ ಯಾವ ಸ್ಥಾನದಲ್ಲಿ ಇಡಲಾಗುತ್ತದೆಯೋ ಅದೇ ರೂಪದಲ್ಲಿ ಅದರ ಬೆಳಕು ಹರಡುತ್ತದೆ ಅಥವಾ ಸಂಕುಚಿತವಾಗುತ್ತದೆ. ಹಾಗೆಯೇ ಆತ್ಮದ ವಿಷಯದಲ್ಲಿಯೂ ಸಹ ತಿಳಿಯಬೇಕು. ಆದರೆ ಪ್ರದೇಶಗಳ ಸಂಕೋಚ ವಿಸ್ತಾರವಾದರೂ ಪ್ರದೇಶಗಳ ಪರಿಣಾಮ ಹೆಚ್ಚು ಕಡಿಮೆಯಾಗುವುದಿಲ್ಲ. ಎಲ್ಲ ಪರಿಸ್ಥಿತಿಯಲ್ಲಿಯೂ ಪ್ರದೇಶವು ಲೋಕಾಕಾಶದ ಸಮಾನವೇ ಇರುತ್ತದೆ. ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಆತ್ಮದ ಪ್ರದೇಶದಲ್ಲಿ ಸಂಕೋಚ ವಿಸ್ತಾರವಾಗುತ್ತದೆ ಎಂದ ಮೇಲೆ ಅವು ಸಂಕುಚಿತವಾಗುತ್ತಾ ಆಗುತ್ತಾ ಆಕಾಶದ ಒಂದು ಪ್ರದೇಶದಲ್ಲಿ ಒಂದು ಜೀವ ಇರುವಷ್ಟು ಸಣ್ಣದಾಗಿ ಯಾಕೆ ಇರುವುದಿಲ್ಲ ಎಂದು ಪ್ರಶ್ನೆ. ಇದಕ್ಕೆ ಉತ್ತರ, ಆತ್ಮದ ಪ್ರದೇಶಗಳ ಸಂಕೋಚ ಅಥವಾ ವಿಸ್ತಾರ ಶರೀರದ ಅನುಸಾರ ಆಗುತ್ತದೆ ಮತ್ತು ಎಲ್ಲಕ್ಕಿಂತ ಸಣ್ಣ ಶರೀರ ಸೂಕ್ಷ್ಮ ನಿಗೋದಿಯ ಲಭ್ಯ ಪರ್ಯಾಪ್ತಕ ಜೀವಿಗಳಿಗೆ ಆಗುತ್ತದೆ. ಅವುಗಳ ಅವಗಾಹನ ಅಂಗುಲದ ಅಸಂಖ್ಯಾತದ ಭಾಗವಿದೆ.
ಜೀವದ ಅವಗಾಹನ ಇದಕ್ಕಿಂತ ಕಡಿಮೆಯಾಗುವುದಿಲ್ಲ. ಕಡಿಮೆ ಎಂದರೆ ಅಷ್ಟೇ ಪ್ರಮಾಣದಲ್ಲಿ ಇರುತ್ತದೆ. ಇದರಿಂದ ಅದು ಲೋಕದ ಅಸಂಖ್ಯಾತದ ಭಾಗ ಪ್ರಮಾಣವಿದೆ. ಮುಂದಿನ ಸೂತ್ರದಲ್ಲಿ ಪ್ರತಿಯೊಂದು ದ್ರವ್ಯದ ಕಾರ್ಯವನ್ನು ತಿಳಿಯಲು ಮುಂದಿನ ಸೂತ್ರವನ್ನು ತಿಳಿಸುತ್ತಾರೆ. ಇದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ.